ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣ ಎಷ್ಟೊಂದು ಕೆಲಸ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಫಸ್ಟು ಕಾಯೆಲ್ಲ ಸುಲ್ಬಿಡೋಣ ಅಂತ ಹೇಳಿಬಿಟ್ಟು ಸುಲ್ಬಿಟ್ಟು ಹಾಕ್ತಾಯಿದ್ದಾರೆ. ಏನಕ್ಕೆ ಅಂದರೆ ಒಂದೇ ದಿನಕ್ಕೆ ಎಲ್ಲದೂ ಆಗೋದಿಲ್ಲ. ಸೊ ಹಾಗಾಗಿ ಬಂದ ತಕ್ಷಣವೇ ಕೆಲಸ ಎಲ್ಲ ಶುರು ಮಾಡಿಕೊಂಡ್ರು. ಮನೇಲಿ ರೊಟ್ಟಿ ಮಾಡಲಿಕ್ಕೆ ಅಂತ ಹಾಕ್ಕೊಂಡಿದ್ರು, ಅಂದರೆ ಜೋಳದ ರೊಟ್ಟಿ ಗೊತ್ತಿರುತ್ತೆ ಅಂದ್ಕೊತೀನಿ. ಅಲ್ಲಿ ನಾವು ಕುರಿ ಕೊಯ್ಯೋದಲ್ವ, ಸೊ ಹಾಗಾಗಿ ಜೋಳದ ರೊಟ್ಟಿ ಬೇಕು ಅಂತ ಹೇಳಿಬಿಟ್ಟು ಜೋಳದ ರೊಟ್ಟಿ ಮಾಡ್ತಾಯಿದ್ದಾರೆ. ಎಷ್ಟು ಮಾಡಿದ್ರು ಅಂತಂದರೆ ನೂರೈವತ್ತು ಜೋಳದ ರೊಟ್ಟಿನ ಸುಟ್ಟಿದ್ದು ಅಲ್ಲಿಗೆ ತಗೊಂಡು ಹೋಗಲಿಕ್ಕೆ ಅಂತ ಹೇಳಿಬಿಟ್ಟು. ಅವತ್ತು ಹಾಕಿದ್ದು ಎಪ್ಪತ್ತು ರೊಟ್ಟಿ, ನೆಕ್ಸ್ಟ್ ಡೇ ಹಾಕಿದ್ದು ಎಪ್ಪತ್ತು ರೊಟ್ಟಿ ಅಷ್ಟೇ. ಇನ್ನು ನೈಟ್
ಆ ಪಟ್ಟೆ ದಾಟೋದ್ರೆ ಎಲ್ಲ ಔಟು.
ಹಾ, ನೀನ್ ನೀನ್ ಇತ್ತಲ್ಲ ಮುಚ್ಕೊಂಡು. ನಾನ್ ಕಬಡ್ಡಿ ಅನ್ನಲ್ಲ, ಸುಮ್ ಬಂದು ಸುಮ್ ಬರ್ತಾನೆ. ಬರ್ಲಾ? ಕಬಡ್ಡಿ ಅನ್ಕೊಂಬರ್ಬೇಕಾ? ಅಲ್ಲ, ಕಬಡ್ಡಿ ಕಬಡ್ಡಿ ಕಾರ ಜಡೆ ದಾಟ ಅಂದ್ರೆ ನಂಜ ಬರ್ತಾರೆ ನೋಡು. ಇವನು ಔಟ್, ಔಟ್. ಬರ್ಲೆ ಬರ್ಲೆ, ಔಟ್, ಔಟ್.
ಸೊ ಇದು ಬಂದು ನಾವು ಊರಿಗೆ ಬಂದು ನೆಕ್ಸ್ಟ್ ಡೇ ಆಗಿರುತ್ತೆ, ಅಂದರೆ ಶುಕ್ರವಾರದ ದಿನ ಇದು. ನಾವು ಹೋಗಿದ್ದು ಗುರುವಾರ ಅಲ್ವಾ, ಇದು ಶುಕ್ರವಾರ. ಅಲ್ಲಿ ಹೋಗಲಿಕ್ಕೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದಾರೆ. ನಾವು ಹೋಗೋದು ಇದೇ ಟ್ರ್ಯಾಕ್ಟ್ರಲ್ಲೇ. ಸೊ ಹಾಗಾಗಿ ನೆರಳಾಗಬೇಕಲ್ವ, ತುಂಬ ದೂರ ಆಗುತ್ತೆ. ಹಾಗಾಗಿ ಇದನ್ನು ರೆಡಿ ಮಾಡ್ತಾಯಿದ್ರು. ಇದನ್ನು ರೆಡಿ ಮಾಡೋಕ್ಕೆ ಏನಿಲ್ಲ ಅಂತ ಅಂದರು, ಬೆಳಗ್ಗೆಯಿಂದ ಸಂಜೆವರೆಗೂ ಇದನ್ನೇ ರೆಡಿ ಮಾಡಿದ್ದಾರೆ. ಅಲ್ಲದೆ ನಾವು ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗ್ತೀರಾ, ಶುಕ್ರವಾರ ಇತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಮನೆಯಲ್ಲೆಲ್ಲ ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದೆ. ಅದಾದಮೇಲೆ ನಾವು ಅಷ್ಟು ಬರೋ ಅಷ್ಟರಲ್ಲೇ ನಮ್ಮ ಮಾಮ ಇಷ್ಟೊಂದು ರೆಡಿ ಮಾಡಿದರು. ಇಷ್ಟು ರೆಡಿ ಆಗೋಗಿತ್ತು ಆಲ್ರೆಡಿ ನಾವು ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ. ಸೊ ಅವತ್ತಿಂದು ಅಷ್ಟೇ ನಂಗೆ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಿತ್ತು. ಇದು ನೆಕ್ಸ್ಟ್ ಡೇ ಅಂದರೆ ಶನಿವಾರ ನಾವು ಹೋಗೋ ದಿನ ಆಗಿರುತ್ತೆ. ಏನಕ್ಕೆ ನನಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅಂದರೆ ತುಂಬ ಕೆಲಸ ಇತ್ತು, ಎಲ್ಲ ಜೋಡಿಸ್ಕೋಬೇಕಲ್ವ, ಹಾಗಾಗಿ ಯಾವುದೇ ಥರ ವೀಡಿಯೋ ಮಾಡ್ಕೊಳ್ಲಿಕ್ಕೆ ನಂಗೆ ಆಗಲಿಲ್ಲ. ಸೊ ಶನಿವಾರ ಕಂಪ್ಲೀಟಾಗಿ ರೆಡಿ ಆದಮೇಲೆ ಈ ಥರ ಇದೆ. ಬಿಸಿಲು ಗಾಳಿ ಯಾವುದು ಕೂಡ ಬರಬಾರ್ದು ಅಂತ ರೆಡಿ ಮಾಡ್ತಾಯಿದ್ದಾರೆ. ಫೈನಲಿ ನಾವು ಹೊರಟ್ವಿ, ನಾಯಕನಹಟ್ಟಿಗೆ ನಾವು ಹೊರಟ್ವಿ.
ನೋಡಿ, ಎಲ್ಲ ಸ್ವಲ್ಪ ದೂರ ಬರ್ತಿದ್ದಂಗೆ ಎಲ್ಲ ಫ್ಲಾಟಾಗಿ ಹೋಗಿದ್ದಾರೆ. ಟ್ಯಾಕ್ಟ್ರ್ ಒಳ್ಳೆ ಜೋಕಾಲಿ ತುಗ್ದು ತುಗ್ತೈತಲ್ಲ, ಎಲ್ಲರೂ ನಿದ್ದೆ ಹೋಗ್ಬಿಟ್ಟವ್ರೆ. ಸೊ ಹಿಂಗೆ ನಿದ್ದೆ ಮಾಡ್ತಾ ಎದ್ದೇಳ್ತಾ ಹೋದ್ವಿ. ಒಟ್ಟಿನಲ್ಲಿ ನಾಯಕನಹಟ್ಟಿ ಮುಟ್ಟೋ ಅಷ್ಟರಲ್ಲಿ ಸಂಜೆ ಏಳುವರೆ ಆಗೋಗಿತ್ತು, ಅಂದರೆ ನೈಟು. ಸೊ ಏಳುವರೆಗೆ ನಾವು ಅಲ್ಲಿ ಹೋಗಿ ಫಸ್ಟು ನಾವೇನು ಇಲ್ಲಿ ಮನೆಯಿಂದ ಊಟ ಎಲ್ಲ ತಗೊಂಡು ಹೋಗಿದ್ವಲ್ವ, ಅಂದರೆ ಮೊಸರು ಬುತ್ತಿ ಆಗಿರ್ಬೋದು, ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಸೊ ಅದನ್ನು ಅಲ್ಲಿರುವಂತಹ ನಾಗಸಾಧುಗಳು ಅಂತಂದರೆ ಈ ಸನ್ಯಾಸತ್ವದಲ್ಲಿರ್ತಾರಲ್ವ, ಸೊ ಅವರಿಗೆ ನಾವು ಕೊಡಬೇಕಂತೆ. ಅಲ್ಲಿರುವಂಥ ಗುರು ತಿಪ್ಪೇರುದ್ರಸ್ವಾಮಿ ಅವರು ಹೇಳಿದಾರಂತೆ, ಅವ್ರಿಗೆ ಕೊಟ್ಟು ನೀವು ಎಡೆ ಥರ ಇಟ್ರಿ ಅಂತಂದರೆ ಅದು ನನಗೆ ಸೇರುತ್ತೆ ಅಂತ ಹೇಳಿದಾರಂತೆ. ಸೊ ಹಾಗಾಗಿ ನಾವು ಫಸ್ಟು ಅವರನ್ನು ಹುಡ್ಕೊಂಡು ಹೊರಟ್ವಿ ದೇವಸ್ಥಾನದ ಕಡೆ. ದೇವಸ್ಥಾನದ ಕಡೆ ಒಂದು ಕಡೆ ಇರ್ತಾರೆ ಅವರು. ಸೊ ಅಲ್ಲಿ ತನಕ ನಾವು ಊಟ ತಗೊಂಡು ಹೋದ್ವಿ ಹುಡುಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಸಿಕ್ಕರು ಕೂಡ ತುಂಬ ಒಳ್ಳೆ ಚೆನ್ನಾಗಿ ಅನಿಸ್ತು. ಏನಕ್ಕೆ ಅಂತಂದರೆ ಅಲ್ಲಿ ಇಬ್ಬರು ಹೋಟ್ಲಲ್ಲಿ ಕೂತಿದ್ರು, ಅವ್ರಿಗೆ ಕೊಡೋಣ ಅಂತು ನಮ್ಮ ಅಮ್ಮ. ಬಟ್ ಹೋಟ್ಲಲ್ಲಿ ಹೋಗಿ ಊಟ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋರಿಗೆ ಇದೆಲ್ಲ ಒಂದು ಮ್ಯಾಟ್ರೇ ಆಗಲ್ಲ ನಾವು ಕೊಡೋವಂಥದ್ದು. ಸೊ ಹಸ್ದಿರೋರಿಗೆ ಕೊಟ್ಟರೆ ಅದು ನಾವು ಕೊಟ್ಟಿರೋದಕ್ಕೂ ಒಂದು ಪ್ರತಿಫಲ ಸಿಗುತ್ತೆ ಅಂತ ಅನ್ನಿಸ್ತು.
ಅವ್ರೇನಾ?
ಹಾಂ, ಅವ್ರು ಹೋಟ್ರ ಅವ್ರೆ ಯಾರಿಗೆ ಕೊಟ್ರ ಯಾರಿಗಾರ ಹೋಗಿ ಕೊಡೋಗ್ರ. ಗಂಡು ಮಕ್ಳು ಹೆಣ್ಮಕ್ಳು ಇದ್ದ ಹತ್ರ ಹೋಗ್ರ ಅಲ್ಲೇ ಸ್ವಾಮಿರ ಮೀಸಲು ಬಿತ್ತಿ ತಂದಾಗ.
ಯಾರಿಗಾರ
ನೀವೇ ಹೇಳ್ ಬರ್ರಿ, ಅವ್ರಿಗೆ ಗೊತ್ತಾಗಲ್ಲ.
ನೀವೇ ಹೇಳ್ರಿ ಗಂಡ್ಮಕ್ಳು. ನಾವ್ ಹೇಳ್ ಕೊಟ್ಟು ಸಾಲ್ ಬಿದ್ದ.
ಬರ್ರಿ ಬರ್ರಿ, ಬಂದಾತ್ ಬರ್ರಿ, ಬಂದಾತ್ ಬರ್ರಿ, ಬಂದಾತ್.
ಹಾಂ, ಬಳದಲೆ ಓ ತಟ್ಟಿಲ್ಲ ನಿಮ್ಮ ಹತ್ರ. ಬಳದೆಲೆಗಳು ಹರ್ಕೊಳ್ರಿ, ಇದ್ದಾರ ತಟ್ಟೆ ತಗೊಳ್ರಿ. ಅದ್ರ ಅಲ್ಲ ಅಲ್ಲ ಅಲ್ಲ, ಅವ್ರ್ಯಾರ ಏನಲ್ಲ, ತಟ್ಟೆ ತರ ತಟ್ಟೆ ತಗೊಳ್ರಿ, ತಟ್ಟೆ ಇಲ್ದಾರ ಅದ್ರ ಬೆಳೆ.
ಸೊ ಇನ್ನೇನು ನಾವು ಇವ್ರನ್ನ ಹುಡ್ಕೊಂಡು ಹತ್ತತ್ರ ದೇವಸ್ಥಾನಕ್ಕೆ ಬಂದಿದ್ವಿ. ಸೊ ಹಾಗಾಗಿ ಒನ್ ಟೈಮ್ ನೋಡ್ಕೊಂಡು ಹೋಗ್ಬಿಡೋಣ, ನಾಳೆ ತುಂಬ ರಶ್ ಇರುತ್ತೆ, ಏನೋ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಹತ್ತು ತುಂಬ ಜನ ಏನಿರಲಿಲ್ಲ, ಲೈನು ಕೂಡ ತುಂಬ ಇರಲಿಲ್ಲ. ಹಾಗಾಗಿ ಒಂದ್ಸಾರಿ ದೇವ್ರು ನೋಡಿಕೊಂಡೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿರೋದು ಎರಡು ದೇವರು, ಒಳಮಠ ಹೊರಮಠ ಅಂತ ಹೇಳ್ಬಿಟ್ಟು.
ಇಬ್ಬರನ್ನು ತಮ್ಮ ಜೊತೆಯಲ್ಲಿಯೇ ಇರುವಂತೆ ಕೇಳಿಕೊಳ್ಳತಕ್ಕದ್ದು.
ಜಾತ್ರೆಯಲ್ಲಿ
ಮಕ್ಕಳು.
ಇಲ್ಲಿ ಮೇನ್ ದೇವ್ರು ಬಂದ್ಬಿಟ್ಟು ಇದಲ್ಲ, ಸೊ ಇನ್ನೊಂದಿದೆ, ಅದಕ್ಕೆ ಬೆಳಗ್ಗೆ ಹೋಗಬೇಕು. ಅಲ್ಲಂತೂ ತುಂಬ ರಶ್ ಇರುತ್ತಂತೆ. ಸೊ ಇದು ಬೆಳ್ಳಿದು ಸೇಮ್ ದೇವರೇ, ಬಟ್ ಇದು ಬೆಳ್ಳಿ ಮುಖ, ಬೆಳ್ಳಿಯಿಂದ ಮಾಡಿದ್ದಾರೆ ಶಿವನ ಮೂರ್ತಿನ. ಅಲ್ಲಿ ಬಂದ್ಬಿಟ್ಟು ಬಂಗಾರದ್ದಿದೆ. ಸೊ ಆಶ್ಚರ್ಯ ಆಗುತ್ತೆ, ಶಿವನಿಗೆ ಕುರಿ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತಿಪ್ಪೇಸ್ವಾಮಿಯವರು ಆವಾಗಲೇ ಆಜ್ಞೆ ಮಾಡಿದಾರಂತೆ. ಸೊ ಎಡೆ ಮಾಡಿಬಿಟ್ಟು ಕುರಿ ಕೊಡಿದ್ರೆ ಅದನ್ನು ಈ ನಾಗಾ ಸಾಧುಗಳು ಸಂತರು ಇರ್ತಾರಲ್ವ, ಸೊ ಹಸ್ತಿರ್ತಾರಲ್ವ, ಅವ್ರಿಗೆ ಕೊಡಬೇಕು ಅಂತ ಹೇಳಿರ್ತಾರೆ. ಸೊ ಹಾಗಾಗಿನೇ ಎಡೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಕೊಡ್ತೀವಿ. ಫೈನಲಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನೇನು ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ. ಸೊ ಹಾಗಾಗಿ ಆಚೆನೇ ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ ನಾನು. ಇನ್ನು ಇವಾಗ ತಂದಿರೋ ಬುತ್ತಿ ಉಂಡೆನ ನಾವು ಕೊಟ್ವಿ ಅಲ್ವಾ ಅವರಿಗೆ, ನಾಳೆನೂ ಕೂಡ ಮಟನ್ ಕೂಡ ಕೊಡಬೇಕು. ಸೊ ಇದು ಬಂದ್ಬಿಟ್ಟು ತಿರುಗಿ ಬೆಳಗ್ಗೆ ಅಂದರೆ ಭಾನುವಾರ ಬೆಳಗ್ಗೆ ಎರಡು ಗಂಟೆ ಹೊತ್ತಲ್ಲಿ ವಿಡಿಯೋ ಮಾಡಿರೋದು. ಸೊ ನಾವು ಬೇಗ ದೇವ್ರ ದರ್ಶನ ಮಾಡಬೇಕು ಅಂತಂದರೆ ಎರಡು ಗಂಟೆಗೆ ಹೋಗಬೇಕು. ಸೊ ಇದು ತೇರು, ಇವತ್ತು ಹರಿಯುವಂತಹ ತೇರಿದು. ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಏನಿಲ್ಲ ಅಂದ್ರೂ ಒಂದು ಮೂರು ಗಂಟೆಗೆ ದೇವಸ್ಥಾನದ ಒಳಗೆ ಹೋದವ್ರು ನಾವು. ಮೂರು ಗಂಟೆಗೆ ಹೋಗಿ ನಾವು ವಾಪಸ್ ಬಂದಿದ್ದು ಏಳುವರೆಗೆ ನಾವು ಹೊರಗೆ ಬಂದಿದ್ದು. ಸೊ ಅಷ್ಟೊಂದು ಜನ, ಅಷ್ಟೊಂದು ರಶ್ಶು, ತುಂಬ ಜನ ನಂಬ್ತಾರೆ ಈ ದೇವರನ್ನು. ನೋಡ್ಬೋದು ನೀವು, ನಾವು ಬೆಳಗ್ಗೆ ಮೂರು ಗಂಟೆಗೆ ಬಂದ್ರೇ ಇಷ್ಟು ಉದ್ದ ಇದೆ ಲೈನು. ಎಷ್ಟು ಉದ್ದ ಅಂದರೆ ತುಂಬ ದೂರ ಇದೆ. ಸೊ ಪಾಪನೂ ಕೂಡ ವೇದಿಕನೂ ಕೂಡ ನಾವು ಕರ್ಕೊಂಡು ಹೋಗಿದ್ವಿ. ಏನಕ್ಕೆ ಅಂದರೆ ಲೇಟಾಗಿ ಆಗುತ್ತೆ, ಮತ್ತೆ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಲೈನಲ್ಲಿ ನಿಂತ್ಕೊಂಡವರು ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲೊಬ್ಬರು ಡಿ ಬಾಸ್ ಅವ್ರನ್ನೂ ಕೂಡ ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದರು. ಫೈನಲಿ ನಮ್ಮ ದೇವ್ರ ದರ್ಶನ ಎಲ್ಲ ಆಯಿತು. ಅಲ್ಲಿ ಕೊಬ್ಬರಿ ಸುಡ್ತಾರೆ, ಒಣ ಕೊಬ್ಬರಿಯನ್ನು. ಸೊ ಅಲ್ಲಿ ಒಣ ಕೊಬ್ಬರಿಯನ್ನು ಸುಡ್ತಾ ಸುಟ್ಬಿಟ್ಟು ನಾವು ಬಂದ್ವಿ. ಇನ್ನು ಇದೇ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ. ಇದು ಬೆಳಗ್ಗೆ ಇದು ಕೊಬ್ಬರಿ ಸುಟ್ಬಿಟ್ಟು ವಾಪಸ್ ಹೋಗ್ತಾ ಇರುವಾಗ ವಿಡಿಯೋ ಮಾಡ್ಕೊಂಡಿದ್ದು. ಅಲ್ಲಿ ಗಂಟ ನಮಗೆ ಕಂಡೇ ಇರಲಿಲ್ಲ. ಸೊ ಮನೆಗೆ ಬಂದ್ಬಿಟ್ಟು ಮತ್ತೆ ಒಂದು ಫೋಟೋವನ್ನು ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಅದಾದಮೇಲೆ ಕುರಿಯನ್ನು ಕಡಿದ್ರು ತೇರಾದಮೇಲೆ. ಸೊ ತೇರಾದಮೇಲೆ ಕುರಿ ಕಡ್ದಾಗಿ ಸಾಂಬಾರೆಲ್ಲ ಆದಮೇಲೆ ಮತ್ತೆ ಈ ನಾಗಸಾಧು ಸಂತರನ್ನು ಮನೆಗೆ ಕರೆಸ್ಬಿಟ್ಟು ಅವರಿಂದ ಅದನ್ನು ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಅವರಿಂದ ಅದನ್ನು ಪೂಜೆ ಮಾಡಿಸಿದ್ದಾದಮೇಲೆ ಅವ್ರಿಗೆ ಎಡೆ ಕೊಟ್ಟಾದಮೇಲೆ ನಾವು ಊಟ ಮಾಡೋದು ಅಲ್ಲಿರುವಂತಹ ಪದ್ಧತಿ.
ಮುಗಿದು ಉದಿ ಕಡ್ಡಿ ಒತ್ತಿ ಬರ್ರಿ. ಒಳ್ಳೆ ಸ್ವಾಮಿಯವ್ರನ್ನ ಹಿಡ್ಕೊಂಬಂದಿ ಬಿಡಪ್ಪ ಹಂಗಾರ.
ಇಲ್ಲ ಇಲ್ಲ, ಪೇಪರ್ನಾಗ ಒಂದು ಕರ್ಪೂರ ನೋಡಪ್ಪ. ಅಲ್ಲಿ ಬಿಚ್ಚಿಟ್ಟಿದ್ದೀನಿ ಒಂದೇ.
ಸೊ ನೈಟ್ ಪೂಜೆ ಊಟ ಎಲ್ಲ ಆಯಿತು. ಮತ್ತು ತಿರುಗಿ ಬೆಳಗ್ಗೆ ಬೆಳಗ್ಗೆನೂ ಕೂಡ ಅಲ್ಲೇ ಊಟ ಮಾಡಿಬಿಟ್ಟು ಏನೂ ಮನೆಗೆ ತರೋ ಹಾಗಿಲ್ಲ, ಅಲ್ಲೇ ಊಟ ಮಾಡಿ ಎಲ್ಲದನ್ನು ಖಾಲಿ ಮಾಡಿ ಮತ್ತೆ ನಾವು ಊರ ಕಡೆ ಹೊರಟಿರೋವಂಥದ್ದು ಇದು. ಸೊ ಫೈನಲಿ ಜಾತ್ರೆ ಎಲ್ಲ ತುಂಬ ಚೆನ್ನಾಗಾಯಿತು. ಈ ತೇರು ಹರಿಯೋ ವಿಡಿಯೋವನ್ನು ನಾನು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ತುಂಬ ರಶ್ಶು ಅಂದರೆ ತುಂಬ ರಶ್ಶು. ಮೂರು ಜನ ಅಲ್ಲಿ ಕಾಲು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.